ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಅಪಘಾತಕ್ಕೆ ಆಹ್ವಾನ ನೀಡುವ Karwar ಸುರಂಗ ಮಾರ್ಗದ ಸಂಚಾರ. ಕಾರವಾರದ ರಾಷ್ಟ್ರೀಯ ಹೆದ್ದಾರಿ ಸುರಂಗ ಮಾರ್ಗಕ್ಕೆ ಮಳೆಗಾಲದಲ್ಲಿ ಗುಡ್ಡ ಕುಸಿತದ ಪರಿಣಾಮ ಕಾರವಾರದಿಂದ ಅಂಕೋಲಾಗೆ ಸಾಗುವ ರಸ್ತೆಯ ಎಡಭಾಗದ ಸುರಂಗ ಮಾರ್ಗ ಮೂಲಕ ಹಾದು ಹೋಗುವ ಎಲ್ಲಾ ತರಹದ ವಾಹನಗಳ ಹಾಗೂ ಸಾರ್ವಜನಿಕರ ಸಂಚಾರಕ್ಕೆ ತಡೆ ಹಿಡಿಯಲಾಗಿತ್ತು. ಹೀಗಾಗಿ ಬಲಭಾಗದ ಅಂಕೋಲಾದಿಂದ ಕಾರವಾರಕ್ಕೆ ಬರುವ ಸುರಂಗ ಮಾರ್ಗದಲ್ಲಿ ಏಕಮುಖ ಸಂಚಾರದ ಬದಲು ದ್ವಿಮುಖ ಸಂಚಾರವನ್ನು ಪ್ರಾರಂಭಿಸಲಾಗಿತ್ತು. ಇದರಿಂದ ವಾಹನ ಸಂಚಾರಕ್ಕೆ ಗೊಂದಲ ಉಂಟಾಗಿ ಅಪಘಾತಗಳಿಂದ ಪ್ರಾಣಹಾನಿ ಕೂಡ ಸಂಭವಿಸಿದೆ. ಮಳೆಗಾಲದಲ್ಲಿ ಗುಡ್ಡದ ಕಲ್ಲು ಬೀಳುವ ಸಂಭವವಿದ್ದಿದ್ದರಿಂದ ಸಂಚಾರ ಸುರಕ್ಷತೆಗಾಗಿ IRB ಅವರು ಸಂಚಾರವನ್ನು ತಡೆಗಟ್ಟಿದರು. ಆದರೆ ಇನ್ನೂವರೆಗೆ ಕಲ್ಲು ಬೀಳುವ ಜಾಗದಲ್ಲಿ ಮುಂಜಾಗ್ರತವಾಗಿ ಯಾವುದೇ ಮುನ್ನೆಚ್ಚರಿಕೆ ವಹಿಸುವ ಕ್ರಮ ಕೈಗೊಂಡಿಲ್ಲ. ಕಳೆದ 4 ದಿನಗಳ ಹಿಂದೆ ಜಿಲ್ಲಾಧಿಕಾರಿ ಕಚೇರಿಯಿಂದ ಜಿಲ್ಲಾಧಿಕಾರಿ ಆದೇಶ ಹೊರಡಿಸಿ ಬುಧವಾರದಿಂದ ಕಾರವಾರದಿಂದ ಅಂಕೋಲಕ್ಕೆ ಸಾಗುವ ಸುರಂಗ ಮಾರ್ಗದ ರಸ್ತೆ ವಾಹನ ಸಂಚಾರಕ್ಕೆ ಹಾಗೂ ಸಾರ್ವಜನಿಕರಿಗೆ ಅವಕಾಶ ಮಾಡಿಕೊಡಲಾಗುವುದು ಎಂದು ಪತ್ರಿಕಾ ಪ್ರಕಟಣೆ ನೀಡಿದರು. ಆದರೆ ಸುರಂಗ ಮಾರ್ಗದ ಪ್ರಾರಂಭದಲ್ಲಿ ರಸ್ತೆಗೆ ಬ್ಯಾರಿಕೇಡ್ ಹಾಕಿ ಸಂಚಾರ ನಿಷೇಧಿಸಲಾಗಿದೆ. ಹಾಗೆ ಯಾವುದೇ ಮುನ್ಸೂಚನೆ ಫಲಕ ಹಾಕದಿದ್ದರಿಂದ ಶನಿವಾರ ವಾಹನ ಸಂಚಾರ ಅದೇ ಮಾರ್ಗದಲ್ಲಿ ಬಂದು ರಸ್ತೆ ಸಂಚಾರಕ್ಕೆ ಅವಕಾಶವಿಲ್ಲದೆ ಇರುವುದರಿಂದ ವಾಪಸ್ ತಿರುಗಿ ಹೋಗುವ ಪರಿಸ್ಥಿತಿ ಉಂಟಾಗಿ ಸವಾರರು ತೊಂದರೆ ಅನುಭವಿಸುವ ಸನ್ನಿವೇಶಗಳು ಕಂಡುಬಂದವು. ಈಗ IRB ಅವರ ಅವಾಂತರದಿಂದ ಜನಸಾಮಾನ್ಯರು ತೊಂದರೆ ಅನುಭವಿಸುವಂತಾಗಿದೆ.
ಸುಮಾರು 2 ದಿವಸದ ಹಿಂದೆ ಜಿಲ್ಲಾಧಿಕಾರಿಗಳು ಈ ಟನಲ್ಗಳನ್ನು ಮುಕ್ತವಾಗಿ ವಾಹನ ಸಂಚಾರಕ್ಕೆ ಅವಕಾಶ ಮಾಡಿಕೊಡಲಾಗಿತ್ತು ಅಂತ ಹೇಳಿ ಪತ್ರಿಕೆಯಲ್ಲಿ ನಾವು ಓದಿದ್ದೇವೆ. ಆದರೆ ಇವತ್ತು 2 ದಿವಸ ಕಳೆದರೂ ಕೂಡ ಇಲ್ಲಿ ಯಾವುದೇ ವಾಹನಗಳು ಓಡಾಡ್ತಾ ಇಲ್ಲ. ಕೆಲವೊಂದು ಸಲ ಯಾವ್ಯಾವುದೋ ವಾಹನಗಳು ಬರ್ತಾ ಇದೆ. ಅದ್ರ ಬಗ್ಗೆ ಇವರು IRB ಅವರು ಏನು ಸರಿ ನಿಗಾ ಇಡಿಸ್ತಾ ಇಲ್ಲ. ಮತ್ತು ಅಲ್ಲಿ ಏಕಮುಖವಾಗಿ ಅಲ್ಲಿ ಒಂದೇ ಟನಲನ್ನು ಓಪನ್ ಮಾಡಿ ಅಲ್ಲಿಂದನೇ ವಾಹನಗಳು ಸಂಚರಿಸ್ತಾ ಇದ್ದಾವೆ. ಅಪಘಾತಗಳು ಕೂಡ ಸಂಭವಿಸಿದ್ದಾವೆ, ಜನರು ಕೂಡ ಸಾವನ್ನು ಕೂಡ ಅಪ್ಪಿದ್ದಾರೆ. ಅದನ್ನು ನಾವೀಗ 2 ದಿವಸದಲ್ಲಿ ವಾಹನ ಸವಾರರಿಗೆ ಭಾಳ ಬೇಜಾರಾಗಿದೆ. ಇನ್ನುವರೆಗೆ ಜಿಲ್ಲಾಧಿಕಾರಿಗಳು ಆದೇಶ ನೀಡಿದರೂ ಕೂಡ ಇನ್ನುವರೆಗೆ ಅದನ್ನು ಬಂದ್ ಮಾಡಿ ವಾಹನಗಳನ್ನು ಮುಕ್ತವಾಗಿ ಏಕಮುಖವಾಗಿ ಓಡಲಿಕ್ಕೆ ಅವಕಾಶ ಸಿಗ್ತಾ ಇಲ್ಲ ಹೇಳಿ ವಾಹನ ಸವಾರಗಾರರಿಗೆ ಭಾಳ ಅವರು ಕ್ರೋಧ ಆಗಿದ್ದಾರೆ. ಮತ್ತು ಟೋಲ್ ಹಣಗಳನ್ನು ಕೂಡ ಪಡೀತಾ ಇದ್ದಾರೆ. ಸುಮಾರು ಒಂದು 3-4 ತಿಂಗಳಿಂದ ಇದನ್ನು ಬಂದಾಗಿದ್ದು ಇನ್ನೂ ಕೂಡ ಅದಕ್ಕೆ ಯಾವುದೇ ಒಂದು ಅವಶ್ಯಕವಾದ ಯಾವುದು ಅವರು ಕ್ರಮವನ್ನು ಕೈಗೊಳ್ತಾ ಇಲ್ಲ. ಮತ್ತು ಟನಲ್ಗಳನ್ನು ಕೂಡ, ಈ ಟನಲನ್ನು ಮುಂದೆ ಕೂಡ ಅವರು ಒಂದು ಸುಮಾರು ಒಂದು 5-10 ಮೀಟರನ್ನು ಮುಂದೆ ವೃದ್ಧಿ ಮಾಡಿದರೆ ಅದು ಈಗ ಯಾವುದೇ ಒಂದು ಅನಾಹುತಗಳು ಸಂಭವಿಸುತ್ತಿರಲಾಗಿತ್ತು ಮತ್ತು ವಾಹನಗಳು ಮುಕ್ತವಾಗಿ ಓಡಾಡ್ತಿತ್ತು. ಇದನ್ನು ಅವೈಜ್ಞಾನಿಕ ರೀತಿಯಲ್ಲಿ ಅವರು ಮಾಡಿದ್ದಾರೆ.
ಹಾಗೆಯೇ ಫ್ಲೈಓವರ್ ಕೆಳಗಡೆ ಬೈಪಾಸ್ ರಸ್ತೆಗೆ ಹೊಂದಿಕೊಂಡಿರುವ ನಗರದ ಮುಖ್ಯ ಭಾಗದಿಂದ ರಸ್ತೆಗೆ ಸೂಚನಾ ಫಲಕ ಹಾಕದೆ ಹಾಗೂ ವೇಗ ತಡೆಗೋಡೆ, ಸ್ಪೀಡ್ ಬ್ರೇಕ್ ಹಾಕದೇ ಇರುವುದರಿಂದ ಪತ್ರಿಕಾ ಭವನದ ಎದುರಿನ ರಸ್ತೆ, ಜಿಲ್ಲಾಧಿಕಾರಿ ಕಚೇರಿ ಎದುರಿನ ರಸ್ತೆ ಹಾಗೂ ಶಾಸಕರ ಕಚೇರಿಯ ಪಕ್ಕದಲ್ಲಿಯೂ ರಸ್ತೆಯಿಂದ ವೇಗವಾಗಿ ಚಲಾಯಿಸುವ ವಾಹನದಿಂದಾಗಿ ಅಪಘಾತ ಸಂಭವಿಸುವ ಸಾಧ್ಯತೆ ಇದೆ. ಆದ್ದರಿಂದ ಅವಘಡಗಳು ಸಂಭವಿಸುವ ಮೊದಲೇ ಮುನ್ನೆಚ್ಚರಿಕೆಯಾಗಿ ಅಲ್ಲಿ ತಡೆಗೋಡೆ ನಿರ್ಮಿಸಿ ಸೂಚನಾ ಫಲಕ ಅಳವಡಿಸಬೇಕೆಂಬುದು ಹಾಗೆ ಪ್ರತಿ ವರ್ಷ ಸುರಂಗ ಮಾರ್ಗದಲ್ಲಿ ಉಂಟಾಗುವ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಸಾರ್ವಜನಿಕರ ಆಗ್ರಹವಾಗಿದೆ.